ಹೌದು ಗೈಸ್, ಬಿಗ್ ಬಾಸ್ನಲ್ಲಿ biggboss ಎಷ್ಟೇ ವಾರ್ನಿಂಗ್ ಕೊಟ್ಟರೂ ಅದನ್ನು ಸರಿಪಡಿಸ್ಕೋತಾ ಇಲ್ಲ. ಅದು ಯಾರು ಸರಿಪಡಿಸ್ಕೋತಾ ಇಲ್ಲ ಏನು ಎಲ್ಲನೂ ಕೂಡ ಹೇಳೋಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು biggboss ಸೀಸನ್ 12ರಲ್ಲಿ ನಿಮಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ, ನೋಡೋಣ ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಓಕೆ ಗೈಸ್, ನಿನ್ನೆಯ ಒಂದು ಟಾಸ್ಕ್ ಏನಿತ್ತು ಅಂದರೆ ಸನ್ರಿಚ್ ಆಯಿಲ್ ಏನಿದೆ, ಈ ಒಂದು ಅಡುಗೆ ಆಯಿಲ್ ಕಡೆಯಿಂದ ನಿನ್ನೆ ಕೊಟ್ಟಿದ್ದಂತಹ ಆ ಬಜ್ಜಿ ಬೋಂಡ ಮಾಡುವ ಟಾಸ್ಕ್ ಏನಿದೆ, ಆ ಒಂದು ಟಾಸ್ಕ್ನಲ್ಲಿ ರಘು ಅವರ ಟೀಮ್ ಗೆದ್ದಿದೆ. ಹೌದು ಗೈಸ್, ಇದೆಲ್ಲ ಆದ ನಂತರ ಮನೆ ಮಂದಿ ಕಳಪೆ ಉತ್ತಮ ಏನಿದೆ, ಆ ಒಂದು ಕಳಪೆ ಉತ್ತಮ ಎಲ್ಲನೂ ಕೂಡ ಮುಗಿದ ಮೇಲೆ ಆರಾಮಾಗಿ ಹೋಗಿ ಎಲ್ಲರೂ ಕೂಡ ಮಲ್ಕೋತಾರೆ. ನಾಳೆ ವೀಕೆಂಡ್ ಏನಿದೆ, ಆ ಒಂದು ವೀಕೆಂಡ್ನಲ್ಲಿ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ ಮಾತಾಡಿಕೊಂಡು ಮಲ್ಕೋತಾರೆ. ಬೆಳಗ್ಗೆ ಎದ್ದ ಕೂಡಲೇ ಮನೆ ಮಂದಿ ಎಲ್ಲರೂ ಕೂಡ ಫುಲ್ ಜೋಶಿಂದ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಬಟ್ ರಿಷಾರ್ ಅವರು ತುಂಬಾ ಬೇಜಾರಿನಲ್ಲಿದ್ದಾರೆ. ಏಕೆಂದರೆ ಇವತ್ತು ಸುದೀಪ್ ಸರ್ ಏನು ಬರ್ತಾರೆ, ಅವರು ಇವ್ರಿಗೆ ಪಕ್ಕ ಒಂದು ಕ್ಲಾಸ್ನ ತಗೋತಾರೆ ಅಂತ ಅವ್ರಿಗೆ ಗೊತ್ತಿದೆ. ಆದ್ದರಿಂದ ತುಂಬಾ ಬೇಜಾರಿನಲ್ಲಿದ್ದಾರೆ ಅಂತ ಹೇಳ್ಬೋದು. ನಂತರ ಮನೆ ಮಂದಿ ಎಲ್ಲರೂ ಕೂಡ ಬೆಳಗ್ಗೆ ಎದ್ದ ಕೂಡಲೇ ಫುಲ್ ಜೋಶಿಂದ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಗಿಲ್ಲಿನೂ ಕೂಡ ತುಂಬಾ ಒಳ್ಳೆ ಜೋಶಿಂದ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಅಂತ ಹೇಳ್ಬೋದು. ಹೌದು ಗೈಸ್, ಏನಪ್ಪ ಇದು ಅಶ್ವಿನಿ ಅವ್ರ ಬಗ್ಗೆ ಈ ರೀತಿ ಹೇಳಿದ್ದೀನಿ ಅಂದರೆ ಒಂದು ತಮ್ನಿಲ್ ಮಾಡಿದ್ದೀನಿ ಅಂತ ಅಂದ್ಕೋಬೇಡಿ. ಹೌದು ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಅಶ್ವಿನಿ ಅವರು ಎಷ್ಟು ಬಾರಿ ಸಾಂಗ್ ಹಾಕಿದ್ರು ಕೂಡ ಅವರು ಎದ್ದೇಳೋದಿಲ್ಲ ಅಂತ ನಾನು ತುಂಬ ವೀಡಿಯೋಸ್ಗಳಲ್ಲಿ ಮೆನ್ಷನ್ ಮಾಡಿ ಹೇಳಿದ್ದೀನಿ. ಹೌದು ಗೈಸ್, ನಾರ್ಮಲಾಗಿ ಬಿಗ್ ಬಾಸಲ್ಲಿ 2 ಬಾರಿ ಮಾತ್ರ ಪ್ಲೇ ಮಾಡ್ತಾಯಿದ್ರು. ಇವತ್ತು ಕೂಡ ಅಶ್ವಿನಿರವರು ಎದ್ದಿಲ್ಲ ಅಂತ 3 ಬಾರಿ ಕೂಡ ಸಾಂಗ್ನ ಪ್ಲೇ ಮಾಡಿದ್ದಾರೆ. ಇದರಿಂದ ಸಿಟ್ಟಿಗೆದ್ದಂತಹ biggboss ಏನಿದ್ದಾರೆ ಅವರು ಕ್ಯಾಪ್ಟನ್ಗೆ ಖಡಕ್ಕಾಗಿ ಒಂದು ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅವ್ರನ್ನ ಕನ್ಫೆಷನ್ ರೂಮ್ಗೆ ಕೊಟ್ಟು ಅವ್ರಿಗೆ ಸೂಚನೆ ಕೂಡ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಆದ ನಂತರ ಅಶ್ವಿನಿರವರು ಕೂಡ ಎದ್ದೇಳ್ತಾರೆ. ಎದ್ದು ಹೊರಗಡೆ ಬಂದು ಎಲ್ಲರ ಜೊತೆ ಮಾತಾಡ್ತಾ ಅವರು ಕೂಡ ಸ್ವಲ್ಪ ಡ್ಯಾನ್ಸ್ ಮಾಡಲಿಕ್ಕೆ ಶುರು ಮಾಡ್ತಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇದು ಈಗಿನ ಲೈವ್ ಅಪ್ಡೇಟ್ನಲ್ಲಿ ನಡೀತಾ ಇರುವಂಥದ್ದು. ನಂತರ ಮನೆ ಮಂದಿ ಎಲ್ಲರೂ ಕೂಡ ತಮ್ಮ ತಿಂಡಿ ಏನಿದೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ಳೋಕ್ಕೆ ಹೋಗ್ತಾರೆ. ನಂತರ ಇವತ್ತಿನ ಒಂದು ಎಪಿಸೋಡ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇವತ್ತು ಏನಾಗುತ್ತೋ ಏನೋ, ಯಾರಿಗೆ ಬೈತಾರೆ ಏನು ಅಂತ ಎಲ್ಲರೂ ಕೂಡ ತಲೆ ಕೆಡಿಸ್ಕೊಂಡಿದ್ದಾರೆ. ಇವತ್ತಂತೂ ಪಕ್ಕ ರಿಷಾರ್ ಅವ್ರಿಗೆ ಅಲ್ಲಿ ಉಲ್ಲಂಘನೆ, ರೂಲ್ಸ್ ಉಲ್ಲಂಘನೆ ಏನಾಗಿದೆ ಅದು ಪರವಾಗಿ ಸರಿಯಾಗಿ ಕ್ಲಾಸ್ ತೊಗೋಬೇಕು. ಆ ಒಂದು ಕ್ಲಾಸ್ನ ಸುಮ್ಮನೆ ತೇಲಿಸ್ಬಾರ್ದು, ಕರೆಕ್ಟಾಗಿ ಡೈರೆಕ್ಟಾಗಿ ಅವ್ರಿಗೆ ಏನು ಹೇಳ್ಬೇಕೆಲ್ಲನೂ ಕೂಡ ಫೇಸ್ ಟು ಫೇಸ್ ಡೈರೆಕ್ಟಾಗಿ ಹೇಳಬೇಕು, ಇಂಡೈರೆಕ್ಟಾಗಿ ಅಂತೂ ಹೇಳ್ಬಾರ್ದು ಅನ್ನೋದು ನಮ್ಮ ಒಂದು ಆಶಯ. ಹೌದು ಗೈಸ್, ಸುದೀಪ್ ಸರ್ ಯಾವ ರೀತಿ ಇವತ್ತು ಕ್ಲಾಸ್ ತೊಗೋತಾರೆ ಎಲ್ಲ ಕಮೆಂಟ್ಗಳನ್ನ ನೋಡಿ biggboss ಟೀಮವರು ಅವ್ರಿಗೆ ಹೇಳಿರ್ತಾರೆ ಕರೆಕ್ಟಾಗಿ ಕ್ಲಾಸ್ ತೊಗೊಳ್ಳಿ, ಡೈರೆಕ್ಟಾಗಿ ನೀವು ಮಾತಾಡಿ ಅಂತ. ಇವತ್ತಿನ ಒಂದು ಎಪಿಸೋಡ್ನಲ್ಲಿ ನೋಡ್ತಾ ನಾನು ನಿಮಗೆ ಬೇರೆ ಅಪ್ಡೇಟ್ ಇದೆ ತಿಳಿಸ್ಕೊಡ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ.